ಆತ್ಮೀಯ ರೈತ ಬಾಂಧವರೇ, ಎಲ್ಲರಿಗೂ ಸಹ ನಿಮ್ಮ ಪ್ರೀತಿಯ ಕೃಷಿ ಸಹಾಯಕ ಸಂದೀಪ್ ಮಾಡುವಂತಹ ನಮಸ್ಕಾರಗಳು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಬಾಳೆಯಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಮತ್ತೆ ಬಾಳೆಯ ಬೆಳೆಗಾರರ ನಿದ್ದೆಯನ್ನು ಗೆಡಿಸತಕ್ಕಂತಹ ಒಂದು ರೋಗದ ಕುರಿತು ಮಾತಾಡ್ತಾ ಹೋಗೋಣ. ಅದು ಯಾವ ರೋಗನಪ್ಪ ಅಂತ ಹೇಳಿದ್ರೆ Sigatoka ಎಲೆ ಚುಕ್ಕಿ ರೋಗ. ಇದು ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ, ಆದರೆ ಇದರ ಒಂದು ಎಫೆಕ್ಟ್ ಏನಿರುತ್ತೆ ಅದು ಭಯಾನಕವಾಗಿರುತ್ತೆ. ನಿಮ್ಗೆಲ್ಲರಿಗೂ ಕೂಡ ಅನುಭವಿಸಿದವರಿಗೆ ಗೊತ್ತಿರುತ್ತೆ. ಇದೇನಾದ್ರೂ ನಿಮ್ಗೆ ಪ್ರಾರಂಭಿಕ ಹಂತದಲ್ಲಿ ಬಂದು ಕಂಟ್ರೋಲ್ ಆದ್ರೆ ಓಕೆ, ಅಥವಾ ನಿಮ್ಗೆ ಏನಾದ್ರೂ ಹೂ ಬಿಡುವಂತಹ ಹಂತದಲ್ಲಿ ಈ ಒಂದು ರೋಗ ಬಂತು ಅಂತ ಹೇಳಿದ್ರೆ ಗೊನೆಯ ಮೇಲೆ ಅತಿಯಾದಂತಹ ಪರಿಣಾಮವನ್ನ ಈ ಒಂದು ರೋಗ ಬೀರುವುದನ್ನು ನಾವು ನೋಡ್ತಾ ಹೋಗ್ತೇವೆ. ಹಾಗಾದ್ರೆ ಈ ಒಂದು ರೋಗದ ಗುಣಲಕ್ಷಣಗಳು ಹೇಗಿರುತ್ತೆ, ಆ ಒಂದು ರೋಗವನ್ನು ನಾವು ಯಾವ ರೀತಿಯಾಗಿ ನಿರ್ವಹಣೆ ಮಾಡಬೇಕು ಅನ್ನುವಂತಹ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿತಾ ಹೋಗೋಣ. ಮೊದಲನೇದಾಗಿ ಅದರ ಒಂದು ಗುಣಲಕ್ಷಣಗಳ ಬಗ್ಗೆ ನಾವು ಮಾತಾಡೋದಾದ್ರೆ ಅಥವಾ ರೋಗದ ಲಕ್ಷಣಗಳ ಬಗ್ಗೆ ನಾವು ಮಾತಾಡೋದಾದ್ರೆ, ಪ್ರಾರಂಭಿಕ ಹಂತದಲ್ಲಿ ಈ ಎಲೆಗಳ ಮೇಲ್ಭಾಗದಲ್ಲಿ ಹಳದಿ ಚುಕ್ಕೆಗಳನ್ನು ನಾವೇನ್ ಮಾಡ್ತಾ ಹೋಗ್ತೀವಿ, ಅಬ್ಸರ್ವ್ ಮಾಡ್ತಾ ಹೋಗ್ತೀವಿ. ಈ ಒಂದು ಹಳದಿ ಚುಕ್ಕೆಗಳು ಕಾಲಕ್ರಮೇಣ ದಿನಗಳು ಕಳೀತಾ ಕಳೀತಾ ಹೋದಂತೆ ಅಗಲ ಆಗೋದನ್ನು ನಾವು ಅಬ್ಸರ್ವ್ ಮಾಡ್ತಾ ಹೋಗ್ತೀವಿ. ಸಂಪೂರ್ಣವಾಗಿ ಇದೇನ್ ಮಾಡುತ್ತೆ, ಈ ಎಲೆಗಳು ಒಣಗೋದಕ್ಕೆ ಕಾರಣ ಆಗುತ್ತೆ. ಎಲೆಗಳು ಒಣಗೋದ ನಂತರ ಏನಾಗುತ್ತೆ, ಅದು ಮುರಿದು ಬೀಳುತ್ತೆ. ಮುರಿದು ಬಿದ್ದಾಗ ಏನಾಗುತ್ತಪ್ಪ ಅಂತ ಹೇಳಿದ್ರೆ ಆ ಒಂದು ಎಲೆಗಳ ಮುಖಾಂತರ ಆಗಬೇಕಾಗಿದ್ದಂತಹ ಒಂದು ಫೋಟೋಸಿಂಥೆಸಿಸ್ ಅಂತ ಏನ್ ಹೇಳ್ತೀವಿ ಅಥವಾ ದ್ಯುತಿ ಸಂಶ್ಲೇಷಣ ಕ್ರಿಯೆ ಅಂತ ಏನ್ ಹೇಳ್ತೀವಿ, ಅಂದ್ರೆ ಆ ಒಂದು ಬಾಳೆ ಬೆಳೆ ಓಕೆ ತನಗೆ ಬೇಕಾದಂತಹ ಆಹಾರವನ್ನು ಏನು ಸೃಷ್ಟಿ ಮಾಡ್ಕೋಬೇಕಾಗಿರುತ್ತೆ, ಆ ಒಂದು ಕ್ರಿಯೆ ಏನಾಗೋದಿಲ್ಲ, ನಡೆಯೋದಿಲ್ಲ. ಅದನ್ನು ಯಾವಾಗ ನಡೆಯೋದಿಲ್ಲ, ಆಗ ಸಂಪೂರ್ಣವಾಗಿ ಆ ಒಂದು ಬಾಳೆ ಒಣಗೋದನ್ನ ನಾವು ನೋಡ್ತಾ ಹೋಗ್ತೀವಿ. ಮತ್ತೆ ಅದರ ಸುತ್ತ ಇರತಕ್ಕಂತಹ ಕಂದುಗಳು ಒಣಗೋದನ್ನ ನಾವು ನೋಡ್ತಾ ಹೋಗ್ತೀವಿ. ಅದೇ ಏನಾದ್ರೂ ನಮ್ಗೆ ಹೂ ಬಿಡುವಂತಹ ಹಂತದಲ್ಲಿ ಅಥವಾ ಗೊನೆ ಬಿಡುವಂತಹ ಹಂತದಲ್ಲಿ ನಮ್ಗೆ ಈ ಒಂದು ರೋಗ ಬಂತು ಅಂತ ಹೇಳಿದ್ರೆ ಎಲೆಗಳೇನಾಗುತ್ತೆ, ಮುರಿದು ಕೆಳಗಡೆ ಬೀಳ್ತಾ ಇರುತ್ತೆ. ಈಗ ಬೀಳೋದ್ರಿಂದ ಏನಾಗುತ್ತೆ, ಸಾಕಷ್ಟು ಪ್ರಮಾಣದ ಒಂದು ಕಾರ್ಬೋಹೈಡ್ರೇಟ್ಗಳು ಅಥವಾ ಆಹಾರಗಳು ಅದರಲ್ಲಿ ಉತ್ಪಾದನೆ ಆಗದೆ ಇರೋದ್ರಿಂದ ಗೊನೆಗಳು ಚಿಕ್ಕದಾಗಿ ಬರುವಂತದ್ದಾಗಿರ್ಬೋದು, ಅಥವಾ ಗೊನೆಗಳು ಬಂದ ನಂತರ ಅವುಗಳು ಒಣಗಿ ಹೋಗುವಂಥದ್ದಾಗಿರ್ಬೋದು, ಅಥವಾ ಕೆಲವೊಂದು ಗಿಡಗಳಲ್ಲಿ ನಿಮಗೆ ಗೊನೆ ಬರದೇ ಇರುವಂತಹ ಸಂಗತಿಗಳು ಕೂಡ ನಾವೇನ್ಬೋದು ಮಾಡ್ಬೋದು, ನೋಡ್ಬೋದಾಗಿದೆ. ಹೌದಾ? ಹಾಗಾದ್ರೆ ಈ ಒಂದು ರೋಗವನ್ನ ನಾವು ಯಾವ ರೀತಿಯಾಗಿ ನಿರ್ವಹಣೆಯನ್ನು ಮಾಡಬೇಕು? ಓಕೆ, ಇದು ತುಂಬಾ ಪ್ರಮುಖವಾಗಿದೆ. ಎಲ್ಲರೂ ಸಹ ಇದನ್ನ ಕ್ಲೀನಾಗಿ ನೋಡ್ಕೊಳ್ಳಿ. ಮೊದಲನೇದೇನಪ್ಪಾ ಅಂತ ಹೇಳಿದ್ರೆ ನೋಡಿ, ಯಾವಾಗ ನಿಮ್ಗೆ ಈ ರೋಗದ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಪ್ರಾರಂಭಿಕ ಹಂತದಲ್ಲಿ, ಆಗ ಇಮಿಡಿಯೇಟ್ ಆಗಿ ನೀವೇನ್ ಮಾಡ್ಬೇಕಾಗುತ್ತೆ, ಸಿಂಪಡಣೆಗಳನ್ನ ತಗೊಳ್ಬೇಕು. ಅದಕ್ಕಿಂತ ಮೊದಲು ಈ ಒಂದು ರೋಗ ಬರದೇ ಇರೋ ತರ ಹೇಗೆ ನೋಡ್ಕೊಳ್ಬೇಕು ಅನ್ನೋಂಥದ್ದನ್ನ ನಾವು ಮೊದಲು ನೋಡೋಣ. ಹೌದಾ? ಮೊದಲನೇದೇನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಒಂದು ಬೆಳೆನಲ್ಲಿ ಈ ಒಂದು ರೋಗ ಬರದೇ ಇರೋ ರೀತಿ ನೋಡ್ಕೊಳ್ಳೋದಕ್ಕೆ ನೀವು ಬಾಳೆಯನ್ನ ಹಾಕುವಂತಹ ಸಂದರ್ಭದಲ್ಲಿ ಗಡ್ಡೆಗಳನ್ನು ತಾವೇನಾದ್ರೂ ಒಂದು ತೆಗೆದುಬಿಟ್ಟು ಹಾಕ್ತಾ ಇದ್ದೀರಾ ಅಂತ ಹೇಳಿದ್ರೆ, ಗಡ್ಡೆಯನ್ನ ಯಾವ ಒಂದು ತಾಯಿ ಗಿಡದಿಂದ ತಗೊಳ್ತೀರಾ ಆ ಒಂದು ಗಿಡದಲ್ಲಿ ಯಾವುದೇ ರೀತಿಯಾದಂತಹ ರೋಗಗಳು ಮೊದಲನೇದಾಗಿ ಇರಬಾರ್ದು. ಓಕೆನಾ? ಇದು ಮೊದಲನೇ ಕಂಡೀಷನ್. ಎರಡನೇ ಕಂಡೀಷನ್, ಇಲ್ಲ ಸರ್ ನಾನು ಅದೇ ಗಡ್ಡೆಗಳನ್ನ ಯೂಸ್ ಮಾಡ್ತೀನಿ ಅನ್ನೋದಾಗಿದ್ರೆ ಆ ಒಂದು ಗಡ್ಡೆಗಳನ್ನ ಏನ್ ಮಾಡ್ಬೇಕಾಗುತ್ತೆ, ಬೀಜ ಸಂಸ್ಕರಣೆಯನ್ನ ಮಾಡ್ಬೇಕಾಗುತ್ತೆ. ಬೀಜ ಸಂಸ್ಕರಣೆ ಯಾವ್ದಾದ್ರು ಫಂಜಿಸೈಡ್ಗಳ ಜೊತೆನಾದ್ರೂ ಮಾಡ್ಬೋದು, ಅಥವಾ ನೀವು ಜೀವಾಮೃತವನ್ನ ಯೂಸ್ ಮಾಡ್ತಾ ಇದ್ರೆ ಅದನ್ನ ಯೂಸ್ ಮಾಡ್ಕೊಂಡು ಕೂಡ ತಾವೇನ್ ಮಾಡ್ಬೋದು, ಮಾಡಬಹುದು. ಇದು ಮೊದಲನೇದು. ಎರಡನೇದು, ನೀವೇನ್ ಮಾಡ್ಬೇಕಾಗತ್ತೆ, ಸಫಿಶಿಯಂಟ್ ಸ್ಪೇಸಿಂಗ್ ಅನ್ನ ಕೊಡ್ಬೇಕಾಗತ್ತೆ. ನೀವು ಹೈಡೆನ್ಸಿಟಿಯನ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಈ ಒಂದು ರೋಗ ಬಂದ್ರೆ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ. ಹಾಗಾಗಿ ಒಂದು ಪಾಯಿಂಟ್ ಎಂಟು ಮೀಟರ್ ಇಂಟು ಒಂದು ಪಾಯಿಂಟ್ ಎಂಟು ಮೀಟರ್ ಅಷ್ಟು ನೀವು ಅಂತರವನ್ನ ಕೊಡೋದ್ರಿಂದ ಈ ಒಂದು ರೋಗವನ್ನು ತಡೆಗಟ್ಟಬಹುದು. ಹೇಗಪ್ಪ ಅಂತ ಹೇಳಿದ್ರೆ, ಯಾವಾಗ ನಿಮ್ಗೆ ಗಿಡದಿಂದ ಗಿಡದ ನಡುವೆ ಸಫಿಶಿಯಂಟ್ ಸ್ಪೇಸ್ ಇರುತ್ತೆ ಮತ್ತೆ ಸಾಲಿನಿಂದ ಸಾಲಿನ ನಡುವೆ ಸಫಿಶಿಯಂಟ್ ಸ್ಪೇಸ್ ಇರುತ್ತೆ, ಆ ಒಂದು ಸಂದರ್ಭದಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ, ಗಾಳಿ ಚೆನ್ನಾಗ್ ಆಡುತ್ತೆ, ಸೂರ್ಯನ ಬೆಳಕು ಚೆನ್ನಾಗಿ ಬರ್ತಾ ಇರುತ್ತೆ. ಅದು ಯಾವಾಗ ಚೆನ್ನಾಗಿ ಬರುತ್ತೆ ಆ ಒಂದು ಸಂದರ್ಭದಲ್ಲಿ ಆಟೋಮೆಟಿಕ್ ಆಗಿ ನಿಮ್ಗೆ ಈ ಒಂದು ರೋಗ ಹರಡುವಂತಹ ಒಂದು ಪ್ರಮಾಣ ಏನಾಗುತ್ತೆ, ಕಡಿಮೆ ಆಗ್ತದೆ. ಎರಡನೇದು, ಓಕೆ, ಯಾವ್ದಾದ್ರು ರೆಸಿಸ್ಟೆಂಟ್ ತಳಿಗಳು ತಮ್ಮ ಹತ್ರ ಇತ್ತು ಅಂತ ಹೇಳಿದ್ರೆ, ಅಂದ್ರೆ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರತಕ್ಕಂತಹ ತಳಿಗಳು ತಮ್ಮ ಹತ್ರ ಇತ್ತು ಅಂತ ಹೇಳಿದ್ರೆ ಅವುಗಳನ್ನು ಕೂಡ ತಾವು ಬೆಳೆಯಬಹುದು. ಇದು ತುಂಬಾ ಕಠಿಣ ನನಗೆ ಗೊತ್ತಿದೆ. ಯಾಕಂತ ಹೇಳಿದ್ರೆ ನಾವು ಯಾವ ಒಂದು ತಳಿಗಳನ್ನ ಹಾಕ್ತೀವಿ ಅಂತ ಹೇಳಿದ್ರೆ ಯಾವ್ದು ನಮಗೆ ಮಾರ್ಕೆಟಲ್ಲಿ ಉತ್ತಮವಾದಂಥ ಡಿಮ್ಯಾಂಡ್ ಇರುತ್ತೆ ಅವುಗಳನ್ನ ನಾವು ಸಾಮಾನ್ಯವಾಗಿ ಹಾಕ್ತೀವಿ. ಹೀಗಿರೋದ್ರಿಂದ ಇದು ಸ್ವಲ್ಪ ಕಷ್ಟ ಆಗಬಹುದು. ಓಕೆ, ಇದು ಎರಡನೇದು. ಮೂರನೇದು, ನಿಮ್ಮ ಜಮೀನಿನಲ್ಲಿ ಏನಾದರೂ ಹಳೆಯ ಬಾಳೆ ಏನಾದರೂ ಸುತ್ತ ಇದ್ರೆ ಅಥವಾ ಆ ಕಡೆ ಈ ಕಡೆ ರೋಗ ಬರುವಂತಹ ತೋಟಗಳಿತ್ತು ಅಂತ ಹೇಳಿದ್ರೆ ದಯವಿಟ್ಟು ಬಾರ್ಡರ್ನಲ್ಲಿ ಏನ್ ಮಾಡಿ, ಡೆನ್ಸ್ ಆಗಿ ಇರುವಂತಹ ಬೆಳೆಯುವಂತಹ ಎತ್ತರವಾಗಿ ಬೆಳೆಯುವಂತಹ ಯಾವ್ದಾದ್ರು ಗಿಡಗಳನ್ನು ಹಾಕೊಳ್ಳಿ. ಯಾಕಂತ ಹೇಳಿದ್ರೆ ಗಾಳಿಯ ಮುಖಾಂತರ ಈ ಒಂದು ರೋಗದ ರೋಗಾಣುಗಳು ಏನಾಗುತ್ತೆ ಜಮೀನಿನಿಂದ ಜಮೀನಿಗೆ ಬರೋದನ್ನ ನಾವು ಕಾಣ್ತಾ ಹೋಗ್ತೀವಿ. ಅದನ್ನ ನಾವು ತಪ್ಪಿಸಿದ್ವಿ ಅಂತ ಹೇಳಿದ್ರೆ ರೋಗ ಬರೋದಂತದನ್ನ ನಾವೇನ್ ಮಾಡ್ಬೋದು, ಆಟೋಮೆಟಿಕಲಿ ತಡೆಗಟ್ಟಬಹುದು. ಓಕೆನಾ? ಹಾಗಾದ್ರೆ ಸರ್, ಕೆಮಿಕಲ್ಗಳನ್ನು ಯಾವ್ದನ್ನ ನಾವು ಸಿಂಪಡಣೆಯನ್ನ ಮಾಡ್ಬೋದು ಪ್ರಾರಂಭಿಕ ಹಂತದಲ್ಲಿ? ನಾನು ಇಲ್ಲಿ ಹೇಳ್ತಾ ಇರುವಂತಹದ್ದು ತುಂಬಾ ಕಡಿಮೆ ಕೆಮಿಕಲ್ಗಳು, ತುಂಬಾ ಎಫೆಕ್ಟಿವ್ ಆಗಿರುವಂತದ್ದು. ನೀವು ಇದನ್ನ ಬಿಟ್ಟು ಕೂಡ ಮಾರ್ಕೆಟ್ ಅಲ್ಲಿ ಹಲವಾರು ಕೆಮಿಕಲ್ಗಳು ಸಿಗುತ್ತೆ, ನೂರ ಒಂದು ಕಂಪನಿ ಸಿಗುತ್ತೆ. ತಾವು ಯಾವ್ದನ್ನಾದ್ರೂ ಯೂಸ್ ಮಾಡ್ಬೋದು, ಅದು ತಮ್ಮ ವೈಯಕ್ತಿಕ ಇಚ್ಛೆ ಆಗಿರುತ್ತೆ. ಓಕೆನಾ? ಮೊದಲನೇದಾಗಿ ನಿಮಗೆ ಪ್ರಾರಂಭಿಕ ಹಂತದಲ್ಲಿ ಏನಾದ್ರು ಕಾಣಿಸ್ಕೊಳ್ತು ಅಂತ ಹೇಳಿದ್ರೆ ನನಗೆ ಹೇಳ್ತಾ ಇರುವಂತ ಕೆಮಿಕಲ್ ಪೈಡಿಫ್ಲೆಮೆಟೋಫಾನ್ ಅಂತ ಬರುತ್ತೆ. ಓಕೆ, ಪ್ಲಸ್ ಡಿಫೆನ್ಕೊನಜೋಲು. ಅದು ನಿಮಗೆ ಒಂದು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಹಾಕೊಂಡು ತಾವು ಸಿಂಪಡಣೆಯನ್ನು ಮಾಡಬೇಕಿರುತ್ತೆ. ಇದು ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ಮೆರಾವಿಸ್ ಡಿಯೋ ಅಂತಕ್ಕಂತಹ ಒಂದು ಮಾರುಕಟ್ಟೆಯ ನೇಮ್ನಿಂದ ಸಿಗುತ್ತೆ, ಹೆಸರಿನಿಂದ ಸಿಗುತ್ತೆ. ಸಿಂಜೆಂಟಾ ಕಂಪನಿಯ ಒಂದು ಕೆಮಿಕಲ್ ಆಗಿರುತ್ತೆ. ಎರಡನೇದು ನಿಮಗೆ ಫ್ಲೂಪೈರ್ ಅಂತ ಬರುತ್ತೆ, ಪ್ಲಸ್ ಟೆಬ್ಯುಕೊನಜೋಲು. ಇದನ್ನು ಕೂಡ ಅಷ್ಟೇ ನೀವೇನ್ ಮಾಡ್ಬೋದು, ಲೂನಾ ಎಕ್ಸ್ಪೀರಿಯನ್ಸ್ ಅಂತಕ್ಕಂತಹ ಒಂದು ಮಾರ್ಕೆಟಿಂಗ್ ನೇಮಿಂದ ಸಿಗುತ್ತೆ. ಅದನ್ನು ಕೂಡ ತಾವೇನ್ ಮಾಡ್ಬೋದು, ನೀವು ಬಾಳೆಯಲ್ಲಿ ಸಿಂಪಡಣೆಯನ್ನ ಮಾಡೋದಕ್ಕೆ ಬಳಸಬಹುದು. ಅದಷ್ಟೇನೆ ಅಲ್ಲದೆ ನಿಮಗೆ ಅಜಾಕ್ಸಿಸ್ಟ್ರೋಬಿನ್ ಪ್ಲಸ್ ಟೆಬ್ಯುಕೊನಜೋಲ್ ಅಂತ ಸಿಗುತ್ತೆ. ಓಕೆ, ಇದನ್ನು ಕೂಡ ಒಂದು ಕಾಮಿ ಪ್ರಾಡಕ್ಟು. ಇದು ನಿಮಗೆ ಮಾರ್ಕೆಟಲ್ಲಿ ಕಸ್ಟೋಡಿಯಾ ಅಂತಕ್ಕಂಥ ಒಂದು ನೇಮಿಂದ ಸಿಗುತ್ತೆ. ಇದು ಅದಮ ಅಂತಕ್ಕಂಥ ಒಂದು ಕಂಪನಿ ಅವ್ರದ್ದು. ಅದನ್ನು ಕೂಡ ತಾವೇನ್ ಮಾಡ್ಬೋದು, ಕಣ್ ಸಿಂಪಡಣೆಯನ್ನ ಮಾಡ್ಕೊಳ್ಬೋದು. ಅದ್ರ ಜೊತೆನಲ್ಲಿ ಮ್ಯಾಂಕೋಸೆಬ್ ಅಂತ ಸಿಗುತ್ತೆ, ಎರಡು ಪಾಯಿಂಟ್ ಐದು ಗ್ರಾಮ್ ಪ್ರತಿ ಲೀಟರ್ ನೀರಿನಲ್ಲಿ ಬೆರೆಸ್ಕೊಂಡು ಸಿಂಪಡಣೆಯನ್ನ ಮಾಡುವಂಥದ್ದು. ಇದು ಇಂಡೋಫಿಲ್ ಅವರ ಎನ್ ಎಂ ಫಾರ್ಟಿ ಫೈವ್ ಅಂತಕ್ಕಂಥ ನೇಮ್ ಇರ್ಬೋದು, ಅಥವಾ ನಿಮಗೆ ಡಯಥೇನ್ ಎಂ ಫಾರ್ಟಿ ಫೈವ್ ಅಂತಕ್ಕಂತಹ ನೇಮಿಂದ ನಿಮಗೆ ಮಾರ್ಕೆಟ್ ಅಲ್ಲಿ ಸಿಗುತ್ತೆ. ಇದನ್ನ ತಾವು ಏನ್ ಮಾಡ್ಬೋದು, ಸಿಂಪಡಣೆಯನ್ನ ಮಾಡಬಹುದು. ಸಿಂಪಡಣೆಯನ್ನ ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಒಂದೇ ರೀತಿಯಾದಂತಹ ಕೆಮಿಕಲ್ ಅನ್ನ ಮತ್ತೆ ಮತ್ತೆ ಯಾವ ಕಾರಣಕ್ಕೂ ಕೂಡ ನಾವು ಸಿಂಪಡಣೆಯನ್ನ ಮಾಡಬಾರ್ದು. ಈಗ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಒಂದು ರೋಗಾಣು ಆ ಒಂದು ಕೆಮಿಕಲ್ಗೆ ರೆಸಿಸ್ಟೆನ್ಸ್ ಅನ್ನ ಅಂದ್ರೆ ನಿರೋಧಕ ಶಕ್ತಿಯನ್ನ ಬೆಳೆಸ್ಕೊಂಡ್ಬಿಡುತ್ತೆ. ಈ ರೀತಿಯಾಗಿ ನಿರೋಧಕ ಶಕ್ತಿಯನ್ನು ಬೆಳೆಸ್ಕೊಂಡಾಗ ಮುಂದಿನ ದಿನಗಳಲ್ಲಿ ನೀವು ಹೆಚ್ಚಿನ ಡೋಸೇಜ್ ಅನ್ನ ಬಳಸೋದ್ರಿಂದ ಏನಾಗುತ್ತೆ, ಆ ಒಂದು ರೋಗ ಕಂಟ್ರೋಲಿಗೆ ಬರಲ್ಲ. ದಯವಿಟ್ಟು ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಅದಕ್ಕೋಸ್ಕರ ಈಗ ಹೇಳ್ದಂತಹ ಯಾವುದೇ ಕೆಮಿಕಲ್ಗಳಾಗ್ಲಿ ಹದಿನೈದು ದಿನಕ್ಕೆ ಒಂದು ಸ್ಪ್ರೇ ಅನ್ನ ನೀವು ಕೊಡಬಹುದು. ಡಿಸೀಸ್ ಇಂಟೆನ್ಸಿಟಿ ಜಾಸ್ತಿ ಇದ್ದಾಗ, ಡಿಸೀಸ್ ಏನಾದರೂ ಕಡಿಮೆ ಇದೆ ಅಂತ ಹೇಳಿದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ಇಂಟರ್ ಇಂಟರ್ವಲ್ ಅಲ್ಲಿ ನೀವು ಕೊಡಬಹುದು. ಒಂದು ಕೆಮಿಕಲ್ ನಂತರ ಬೇರೆ ಕೆಮಿಕಲ್ ಅನ್ನ ಕೊಡಬೇಕು. ಇದು ಮೊದಲನೇದು. ಎರಡನೇದು ಏನಂತ ಹೇಳಿದ್ರೆ, ಯಾವ ಒಂದು ಎಲೆಗಳ ಮೇಲೆ ಪ್ರಾರಂಭಿಕ ದಿನಗಳಲ್ಲಿ ನಿಮಗೆ ರೋಗ ಕಾಣಿಸ್ಕೊಂಡಿರುತ್ತೆ, ಆ ಎಲೆಗಳನ್ನ ಮೊದಲು ಕಟ್ ಮಾಡಿ, ಕಟ್ ಮಾಡಿಬಿಟ್ಟು ಅವುಗಳನ್ನು ದಯವಿಟ್ಟು ಏನ್ ಮಾಡಬೇಕು, ನಿಮ್ಮ ಜಮೀನಿನಿಂದ ಹೊರಗಡೆ ಹಾಕ್ಬಿಟ್ಟು ಅವುಗಳನ್ನ ಸಾಧ್ಯವಾದಷ್ಟು ಸುಟ್ಟು ಹಾಕುವಂಥದ್ದು ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಮಾಡೋದ್ರಿಂದ ತಾವು ಈ ರೋಗವನ್ನು ಏನ್ ಮಾಡ್ಬೋದು, ನಿಯಂತ್ರಣಕ್ಕೆ ತರಬಹುದು. ಇದರ ಜೊತೆಯಲ್ಲಿ ಸಾಮಾನ್ಯವಾಗಿ ರೈತರುಗಳು ಏನ್ ಮಾಡ್ತಾ ಇರ್ತಾರೆ, ಕಂದುಗಳನ್ನ ಕಟ್ ಮಾಡ್ತಾ ಇರ್ತಾರೆ. ಕಂದುಗಳನ್ನ ಕಟ್ ಮಾಡುವಂತ ಸಂದರ್ಭದಲ್ಲಿ ಕೂಡ ಅಷ್ಟೇನೆ, ನಿಮ್ಗೆ ಏನಾದ್ರು ರೋಗ ಯಥೇಚ್ಛವಾಗಿದೆ ಅಂತ ಅನ್ಸಿದ್ರೆ ದಯವಿಟ್ಟು ಏನ್ ಮಾಡಬೇಡಿ, ರೋಗ ಬಂದಂತಹ ಗಿಡಗಳನ್ನ ಕಟ್ ಮಾಡಿದಂತಹ ಒಂದು ಸಲಕರಣೆಗಳಲ್ಲಿ ಅಕ್ಕಪಕ್ಕದ ಗಿಡಗಳ ಸಲ ಗಿಡಗಳನ್ನ ಏನ್ ಮಾಡಬಾರ್ದು, ಕಟ್ ಮಾಡಬಾರ್ದು. ಈ ಕಟ್ ಮಾಡೋದ್ರಿಂದ ಏನಾಗುತ್ತೆ, ಆ ಒಂದು ರೋಗ ಸ್ಪ್ರೆಡ್ ಆಗುತ್ತೆ ಅನ್ನೋದಕ್ಕಿಂತ ನಾವೇ ಅದನ್ನ ಏನ್ ಮಾಡ್ತಾ ಇದೀವಿ, ಜಾಸ್ತಿ ಮಾಡ್ತಾ ಇದೀವಿ, ಹೌದಾ? ಅದಕ್ಕೆ ಅವಕಾಶವನ್ನ ನಾವು ಮಾಡಿಕೊಡ್ಬಾರ್ದು. ಮತ್ತೆ ಪ್ರಾರಂಭಿಕ ಹಂತದಲ್ಲಿ ತಾವು ಏನ್ ದನದ ಗೊಬ್ಬರವನ್ನ ಹಾಕ್ತೀರಾ, ಆ ಒಂದು ದನದ ಗೊಬ್ಬರದ ಜೊತೆನಲ್ಲಿ ಟ್ರೈಕೋಡರ್ಮಾ ಮತ್ತೆ ಸೂಡೋಮೋನಾಸ್, ಓಕೆ, ಒಂದು ಕೆಜಿ ಸಾರಿ ಒಂದ್ ಕೆಜಿ ಪ್ರತಿ ಒಂದು ಟನ್ಗೆ ತಾವು ಮಿಕ್ಸ್ ಮಾಡಿ ಹಾಕುವಂಥದ್ರಿಂದ ಏನಾಗುತ್ತೆ, ಈ ಒಂದು ರೋಗವನ್ನ ಒಂದಿಷ್ಟು ಮಟ್ಟಿಗೆ ತಾವೇನ್ ಮಾಡ್ಬೋದು, ಕಂಟ್ರೋಲ್ ಅನ್ನ ಮಾಡ್ಬೋದು. ಈ ರೀತಿಯಾಗಿ ತಾವು ಮಾಡೋದ್ರಿಂದ ಈ ಒಂದು ಸಿಗಟೋಕ ಎಲೆಚುಕ್ಕಿ ರೋಗವನ್ನ ಸಂಪೂರ್ಣವಾಗಿ ನಿರ್ವಹಣೆಯನ್ನು ಮಾಡ್ಬೋದು. ಇನ್ನು ಹೆಚ್ಚಿನದಾದಂತಹ ಒಂದು ಮಾಹಿತಿಗೆ ತಾವು ನನ್ನನ್ನು ಯಾವಾಗಾದ್ರೂ ಸಂಪರ್ಕವನ್ನ ಮಾಡಬಹುದು. ತಮಗೆ ಇನ್ನೂ ಹೆಚ್ಚಿನಂತ ಯಾವುದೇ ವಿಷಯಗಳ ಬಗ್ಗೆ ಮಾಹಿತಿ ಬೇಕಿತ್ತು ಅಂತ ಹೇಳಿದ್ರೆ ಈ ಒಂದು ವಿಡಿಯೋದ ಕೆಳಭಾಗದಲ್ಲಿ ತಾವು ಕಮೆಂಟ್ ಅನ್ನು ಹಾಕಿದ್ರೆ ಮುಂದಿನ ದಿನಗಳಲ್ಲಿ ಆ ಒಂದು ವಿಷಯದ ಕುರಿತು ಒಂದು ವಿಡಿಯೋವನ್ನು ಮಾಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು.